ನಾವು ಆಚರಿಸುತ್ತಿರುವ ಗೌರಿ ಗಣೇಶ ಹಬ್ಬಕ್ಕೆ ಎರಡು ಕತೆಗಳಿವೆ. ಮೊದಲನೆಯ ಕತೆ. ದೇವಿ ಪಾರ್ವತಿ ಗೌರಿ ತಮ್ಮ ದೇಹದಿಂದ ಮಾಡಿದ ಚಂದನದ ಲೇಪದಿಂದ ಒಂದು ಬಾಲಕನನ್ನು ಸೃಷ್ಟಿಸಿದರು. ಅವರ ಸ್ನಾನವೇಳೆಯಲ್ಲಿ ಕಾವಳಿಗಾಗಿ. ಆ ಬಾಲಕನು ಶಿವನು ಅವರ ಪತಿ ಎಂಬುದು ಗೊತ್ತಿಲ್ಲದೆ ಅವನನ್ನು ಒಳಗೆ ಹೋಗದಂತೆ ತಡೆಯಲು ಪ್ರಯತ್ನಿಸಿದನು. ಈ ಕುರಿತು ಕೋಪಗೊಂಡ ಶಿವನು ಆ ಬಾಲಕನ ಶಿರವನ್ನು ಕತ್ತರಿಸಿದರು. ಪಾರ್ವತಿಯ ಕೋಪ ಮತ್ತು ದುಃಖವನ್ನು ಶಮನಪಡಿಸಲು ಶಿವನು ಆ ಬಾಲಕನಿಗೆ ಆನೆಯ ತಲೆ ಇಟ್ಟು ಜೀವಂತನಾಗಿಸಿದರು. ಈ ಘಟನೆಯು ಗಣೇಶನ ಹುಟ್ಟಿನ ದಿನವಾಗಿದ್ದು, ನಾವು ಇದನ್ನು ಗಣೇಶ ಚತುರ್ಥಿ ಎಂದು ಆಚರಿಸುತ್ತೇವೆ. ಎರಡನೇ ಕತೆ. ಒಂದು ವರ್ಷಕ್ಕೊಮ್ಮೆ ದೇವಿ ಗೌರಿ ತಾಯಿಯ ಮನೆಗೆ ಭೂಮಿಗೆ ಬರುವರು. ತಾಯಿ ಆಕೆಯನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಾರೆ. ಆಕೆ ತಾಯಿಯ ಮನೆಯಲ್ಲಿ ಇದ್ದಾಗ ತಾಯಿ ಆಕೆಯನ್ನು ಮಗುವಿನಂತೆ ನೋಡಿಕೊಳ್ಳುತ್ತಾರೆ. ಅನೇಕ ತಿಂಡಿಗಳನ್ನು ತಯಾರಿಸುತ್ತಾರೆ, ವಿಶೇಷವಾಗಿ ಗಣೇಶನಿಗಾಗಿ, ಏಕೆಂದರೆ ಅವನು ಮರುದಿನ ಬರುವನು ಎಂಬುದನ್ನು ತಾಯಿ ಅರಿತಿರುತ್ತಾರೆ. ಗೌರಿಯು ಕುಂಕುಮ ಅರಿಶಿನ ಹಚ್ಚಿಕೊಂಡು ತನ್ನ ತಾಯಿಯ ಮನೆಯನ್ನು ಶಾಂತಿ, ಸಂಪತ್ತು ಮತ್ತು ಸೌಖ್ಯದಿಂದ ಇರಲಿ ಎಂದು ಆಶೀರ್ವದಿಸುತ್ತಾರೆ. ಮರುದಿನ ಗಣೇಶನು ಬಂದು ತನ್ನ ತಾಯಿಯನ್ನು ಮರಳಿ ಕೈಲಾಸಕ್ಕೆ ಕರೆದೊಯ್ಯುತ್ತಾನೆ. ಈ ಕಥೆಯು ತಾಯಿಯೊಂದಿಗೆ ಮಗನ ಅತೀತವಾದ ಪ್ರೀತಿ ಮತ್ತು ಕುಟುಂಬ ಬಂಧನದ ಮಹತ್ವವನ್ನು ಪ್ರತಿನಿಧಿಸುತ್ತದೆ. ನಾವು Gowri Habba, ಗೌರಿಯ ಆಗಮನ ಮತ್ತು ಗಣೇಶ ಚತುರ್ಥಿ, ಗಣೇಶನ ಆಗಮನವನ್ನು ಸಂಭ್ರಮದಿಂದ ಆಚರಿಸುತ್ತೇವೆ.